ಅತಿ ಕಡಿಮೆ ಬೆಲೆಯಲ್ಲಿ Maruti Suzuki Omini ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಗಾಗಿ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಮ್ಮ ಚಾನಲಲ್ಲಿ ನಿಮಗೆ ಎಲ್ಲ ಥರದ ಗಾಡಿಗಳ ಮಾಹಿತಿಯು ದೊರಕುತ್ತದೆ. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಡೈರೆಕ್ಟ್ ಹೋಗಿ ಗಾಡಿಯನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಮತ್ತು ಈ ಗಾಡಿಯ ಮಾಹಿತಿಗಾಗಿ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಲೋ, ಹೇಳಿ ಸರ್.
Sir, Maruti Suzuki Omni ಮಾರಾಟಕ್ಕಿದೆಯಾ?
ಹ್ಞೂ, ಇದೆ ಸರ್, ಮಾರಾಟಕ್ಕಿದೆ.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್, ಅದು ಹದಿನೆಂಟು ಮ್ಯಾನುಫ್ಯಾಕ್ಚರ್, ಇಪ್ಪತ್ತು registration sir.
Okay sir. Sir, ಎಷ್ಟು ಓಡಿದೆ ರನ್ನಿಂಗ್?
ಅದು ಎರಡು ವರ್ಷ ಗಾಡಿ ನಿಂತಿತ್ತು ಸರ್, ನಲ್ವತ್ತೊಂದು ಸಾವಿರ ಓಡಿದೆ, ಪ್ಯೂರ್ ಪೆಟ್ರೋಲು ಅದು. ಜಾಸ್ತಿ ಮನೆ ಯೂಸ್ಗೆ ಯೂಸ್ ಮಾಡಿರೋದು ಅದು.
ಓಕೆ ಸರ್. ಸರ್, ಟೈಯರ್ ಎಷ್ಟು ಪರ್ಸೆಂಟ್ ಇದೆ?
ಟೈರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ನಾಲ್ಕು ಹೊಸವೇ.
ಹೊಸತಾ?
ಹ್ಞೂ ಸರ್.
ಓಕೆ ಸರ್. ಸರ್, ನೀವು ಓನರಾ ಡೀಲರಾ?
ಇಲ್ಲ, ಓನರ್ ಸರ್.
ಓನರಾ?
ಹ್ಞೂ ಸರ್.
ಆರ್ ಸಿ ಕಾರ್ಡಲ್ಲಿ ನಿಮ್ಮ ಹೆಸರು ಇದೆಯಾ ಸರ?
ನಮ್ಮ ತಂದೆ ಹೆಸರಿದೆ, ಒಟ್ಟು ನಾವು ಅವ್ರ ಮಗ, ಎಸ್ ನಾಗರಾಜಪ್ಪ ಅಂತ ನಮ್ಮ ತಂದೆ ಹೆಸರು.
Okay sir.
Okay.
Sir, transfer ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಅವರೇ ಬೇರೆ ಡಿಸ್ಟಿಕ ಸಿ ಸಿ ತಕ್ಕೊಂಡ್ರು ಸಿ ಸಿ ತಕ್ಕೊಡ್ತೀವಿ, ಅವ್ರು ಮಾಡಿಸ್ಕೊಂಡ್ರೆ ಎರಡಕ್ಕೂ ರೆಡಿ ಇದ್ದೀವಿ.
Okay sir. Sir, location?
Location Bhadravati sir.
ಭದ್ರಾವತಿನಾ?
ಹ್ಞೂ ಸರ್.
ಜಿಲ್ಲೆ ಸರ್?
ಅದು Shivamogga district.
Okay sir. Sir, ಏನಾದ್ರು ಲೋನ್ ಇತ್ತಾ ಸರ್?
ಇಲ್ಲ, ಫುಲ್ ಕ್ಯಾಶ್ ಇದೆ ಸರ್.
ಓಕೆ. ಏನಾದ್ರು ಕೇಸ್ ಇತ್ತಾ ಸರ್?
ಏನು ಕೇಸಿಲ್ಲ ಸರ್.
ಓಕೆ. ಏನಾದ್ರು ಡ್ಯಾಮೇಜಸ್, ಸ್ಕ್ರ್ಯಾಚ್ ಏನಾದ್ರು ಇತ್ತಾ ಸರ್?
ಇಲ್ಲ ಇಲ್ಲ, ಒರಿಜಿನಾಲಿಟಿ ಇದೆ ಸರ್.
ಓಕೆ ಸರ್. ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಇತ್ತಾ ಗಾಡಿ ಮೇಲೆ?
ಅದೇ ಕ್ಯಾರಿಯರ್ ಇದೆ, ಹಿಂದ್ಗಡೆ ಬ್ಯಾಕ್ ಬಂಪರ್ ಇದೆ.
ಹಾಂ. ಓಕೆ.
ಅಂದರೆ ಮ್ಯೂಸಿಕ್ ಸ್ಪೀ ಮ್ಯೂಸಿಕ್ ಸಿಸ್ಟಮ್ ಇದೆ ಮಾಮೂಲಿ.
ಓಕೆ ಸರ್. ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಅದು ಒಂದೇ ಮನೇಲಿ ಮೂರು ಓನರ್ ಆಗಿದ್ರು ಸರ್, ಅವ್ರ ಹತ್ರ ತೊಗೊಂಡಿದ್ದು ನಾವು.
ಹಾಂ.
ಅಂದರೆ ನಾವು ನಾಲ್ಕನೇ ಓನರ್ ಆಗಿದ್ದೀವಿ.
ಹಾಂ.
ಅದೇ ಅವ್ರೇನು ಸರ್ವಿಸೇ ಮಾಡ್ಸಂಗಿಲ್ಲ, ಎಲ್ಲ ಜೆನ್ಯೂನ್ ಇದೆ.
ಹಾಂ.
ನಾವು ಮೂರು ಅರವತ್ತು ಹೇಳ್ತಾ ಇದ್ದೀವಿ ಸರ್.
ಮೂರು ಲಕ್ಷದ ಅರವತ್ತು ಸಾವಿರನಾ?
ಹ್ಞೂ ಸರ್, ಅಂದರೆ ಮನೆ ಯೂಸ್ ಮಾಡಿರೋದು, ಏನು ಖರ್ಚು ಮಾಡೋ ಅಂಥದ್ದು ಏನಿಲ್ಲ.
ಸರ್ ನಮ್ಮ ಓಕೆ ಸರ್, ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ ನೇಮಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಹ್ಞೂ ಸರ್, ಡಿಸ್ಕೌಂಟ್ ಮಾಡ್ತೀವಿ ಸರ್.
ಓಕೆ ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ sir.
Okay sir.
Okay okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ಆ ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.